ಸ್ನೇಹಿತರೆ, ಈ ಪತ್ರಕರ್ತರು ಪತ್ರಕರ್ತರು ಅನ್ನಿಸ್ಕೊಂಡಿರುವಂತಹ ಈ ಕಿರಿಕೀರ್ತಿ ವಸಂತ್ ಗಿಲ್ಯಾರ್ ಇವರಿಬ್ಬರಲ್ಲ ಬಹಳ ಅತಿ ಆಗ್ತಾ ಇದೆ ಅಲ್ವಾ? ಅದ್ರ ಜೊತೆಗೆ ಈ ರಿಪಬ್ಲಿಕ್ ಕನ್ನಡದಂತಹ ಚಾನೆಲ್ಗಳು ನಾವು ನ್ಯಾಷನಲ್ ಲೆವೆಲಲ್ಲಿ ಇದ್ದೀವಿ ಅಂತ ಹೇಳ್ಕೊಳ್ತಾರೆ ಇವರು. ಇವರು ಇಂಥವ್ರಿಗೆ ವೇದಿಕೆ ಕೊಟ್ಟು ನಗೆಪಾಟ್ಲಿಗೆ ಈಡಾಗ್ತಾ ಇದ್ದಾರಲ್ಲ, ಇವ್ರನ್ನ ಖಂಡಿಸೋರು ಯಾರೂ ಇಲ್ವಾ? ಇವ್ರನ್ನ ಪ್ರಶ್ನೆ ಮಾಡೋರು ಯಾರೂ ಇಲ್ವಾ?
ವಸಂತ್.
ಸಮೀರ್ನ ವಿಡಿಯೋ ಬರುತ್ತೆ, ಧರ್ಮಸ್ಥಳ ಹಾರರ್ ಅಂತ. ವಿಡಿಯೋದ ಲೆಂತ್ ಅರೌಂಡ್ ಒಂದು 30 ಮಿನಿಟ್ಸ್ ಅನ್ನೋ ಇರುತ್ತದು. ವಿಡಿಯೋ ರಿಲೀಸ್ ಆಗಿ 5-10 ನಿಮಿಷಕ್ಕೆ ನೂರಾರು ಟ್ರಾಲ್ ಪೇಜ್ಗಳಲ್ಲಿ ಒಂದೇ ಟ್ಯಾಗ್ ಲೈನ್ ನಲ್ಲಿ ಪೋಸ್ಟ್ಗಳಾಗಕ್ಕೆ ಶುರುವಾಗುತ್ತೆ. ಏನ್ ಮೀಟರ್ ಗುರು, ಫಸ್ಟ್ ಈ ವಿಡಿಯೋ ನೋಡಿ, ಡಿಲೀಟ್ ಆಗೋಕೆ ಮುಂಚೆ ಈ ವಿಡಿಯೋ ನೋಡಿಕೊಂಡು ಬಿಡಿ. ಅಂದ್ರೆ ಹಿಂದಿನ ಯಾವ ವಿಡಿಯೋದಲ್ಲೂ ವಿಡಿಯೋ ಅಪ್ಪಾಗಿ 1 ಅವರ್ ಒಳಗಡೆ ಈ ತರದೊಂದು ಕ್ರೇಜ್ ನಾವು ನೋಡ್ಲೇ ಇಲ್ಲ. ಎಲ್ಲಿ ನೂರಾರು ಟ್ರೋಲ್ ಪೇಜ್ಗಳಲ್ಲಿ ಎಲ್ಲದರಲ್ಲೂ ಸಮೀರ್ದೊಂದು ಹಿಂಗ್ ಫೋಟೋ, ಏನ್ ಮೀಟರ್ ಗುರು, ಏನ್ ಧೈರ್ಯ ಗುರು, ಏನ್ ಅಂದ್ರೆ ಈ ತರದ ವಿಡಿಯೋ ಲೈಫಲ್ಲೇ ನೋಡಿಲ್ಲ, ಮೈ ಜುಮ್ ಎನಿಸೋ ವಿಡಿಯೋ. ಅಂದ್ರೆ ಎಷ್ಟು ನೀಟಾಗಿ ಪ್ಲಾನ್ ಮಾಡಿದ್ರು ಅಂತಂದ್ರೆ ನಿಮ್ಗೆ ಹೇಳ್ತೀನಿ, ಅವತ್ತು ಯೂಟ್ಯೂಬ್ ನಲ್ಲಿ ಟ್ರೆಂಡಿಂಗ್ ಅಂತ ಒಂದು ಆಪ್ಷನ್ ಇತ್ತು. ಅಂದ್ರೆ ಯಾವುದೇ ವಿಡಿಯೋ ಅದ್ಭುತವಾಗಿ ಓಡಿದ್ರೆ ಅದು ಟ್ರೆಂಡಿಂಗ್ ಬರ್ತಾ ಇತ್ತು. ನಿಮ್ಗೆ ಗೊತ್ತಿರಲಿ, ಆ ವಿಡಿಯೋ ಟ್ರೆಂಡಿಂಗ್ ಬರಲೇ ಇಲ್ಲ ಅಷ್ಟು ಮಿಲಿಯನ್ ಓಡಿದ್ರು ಸಹಿತ. ಯಾಕಂದ್ರೆ ತುಂಬಾ ಚೆನ್ನಾಗಿ ಗೊತ್ತಿತ್ತು ಅದು ಪೇಯ್ಡ್ ಪ್ರಮೋಷನ್ ಆಗಿರುವಂತಹ ವಿಡಿಯೋ. ಅದು ಯಾವ್ದೋ ಸಾಂಗ್ ಅಲ್ಲ, ಮೂರೇ ಮೂರು ಪೆಗ್ಗಿಗೆ ಅನ್ನೋ ಸಾಂಗ್ ಅಲ್ಲ, 10 ಸಲ ತಿರ್ಗಾ ಮುರುಗಾ ತಿರ್ಗಾ ಮುರುಗಾ ಅದನ್ನೇ ನೋಡಕ್ಕೆ ಅಷ್ಟು ಉದ್ದದ ಕಂಟೆಂಟ್ ನ ಒಂದ್ಸಲಿ ನೋಡ್ಬಿಟ್ಟು ಒಂದು ಸುಮ್ಮನಾಗ್ತಾರೆ. ಅಂತ ವಿಡಿಯೋಗಳು ನಿಮ್ಗೆ 1.5 ಕೋಟಿ ಓಡುತ್ತೆ ಅಂದ್ರೆ ಹೇಗ್ರಿ ಸಾಧ್ಯ? ನಾವು ಯೋಚನೆ ಮಾಡಿ, ನಾವು ಯೂಟ್ಯೂಬ್ ಅಲ್ಲಿ 2011-12ರಿಂದ ಇದೀವಿ, ಹೆಂಗುರು ಸಾಧ್ಯ? ಏನೂ ಇಲ್ಲ. ಅಲ್ಲಿಯ ತನಕ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಾ ಇದ್ದ, ಹಾರರ್ ವಿಡಿಯೋಸ್ ಗಳನ್ನ ಮಾಡ್ಕೊಂಡಿದ್ದ ವ್ಯಕ್ತಿ ಇದ್ದಕ್ಕಿದ್ದಂಗೆ ಸೌಜನ್ಯ ಪರ ಹೋರಾಟಗಾರ ಆಗ್ಬಿಡ್ತಾನೆ. ಅದನ್ನ ತುಂಬಾ ಅದ್ಭುತವಾಗಿ ಎಲ್ಲಿ ಹೇಳ್ತಾನೆ, ನಮ್ ಜನ ಅದನ್ನ ತಗೋತಾರೆ. ಅಂಡ್ ಜನ
ನೋಡಿ, ಈ ವ್ಯಕ್ತಿ ಹೇಳ್ತಾರೆ, ಈ ವ್ಯಕ್ತಿ ಕೆಲಸ ಏನ್ರಿ? ಈ ವ್ಯಕ್ತಿ ಪತ್ರಕರ್ತ ತಾನೆ, ನಿಷ್ಪಕ್ಷಪಾತವಾಗಿರ್ಬೇಕು ತಾನೆ. ಇವು ಮಾಡ್ತಾ ಇರೋದೇನ್ರಿ? ಈ ವ್ಯಕ್ತಿ ಹೇಳ್ತಾನೆ ಸಮೀರ್ ವಿಡಿಯೋ ಬಂತಂತೆ, 24 ಗಂಟೆನೂ ಸಮೀರಂದೇ ಚಿಂತೆ ಈ ವ್ಯಕ್ತಿಗೆ. 24x7 ಸಮೀರಿಂದೇ ಚಿಂತೆ. ಸಮೀರ್ ವಿಡಿಯೋ ಬಂತಂತೆ, 30 ನಿಮಿಷದ ವಿಡಿಯೋ ಬಂತಂತೆ, ಅವರು 13 ವರ್ಷದಿಂದ ಯೂಟ್ಯೂಬಲ್ಲಿ ಇದ್ದಾರಂತೆ, ವಿಡಿಯೋ ಇದಾಗ್ಲಿಲ್ಲಂತೆ, ಬಂದ ತಕ್ಷಣ ಟ್ರೋಲ್ ಪೇಜ್ಗಳಲ್ಲಿ ವೈರಲ್ ಆಯ್ತಂತೆ, ಎಲ್ಲರಿಗೂ ತಲುಪು ಬಿಡ್ತಂತೆ, ಷಡ್ಯಂತ್ರ ಅಂತೆ. ಒಂದು ವಿಚಾರವನ್ನ ಜನರಿಗೆ ತಿಳಿಸೋದಕ್ಕೆ ಯಾವ್ಯಾವ ಮಾರ್ಗಗಳು ಬೇಕೋ ಎಲ್ಲ ಮಾರ್ಗಗಳನ್ನು ಅನುಸರಿಸ್ತಾರೆ. ಇವತ್ತು ನಾನು ಅಕ್ಷರ ಮೀಡಿಯಾದಲ್ಲಿ ವಿಡಿಯೋ ಮಾಡಿದ್ರೆ ಆ ಸಬ್ಜೆಕ್ಟಿಗೆ ತಕ್ಕ ಹಾಗೆ ಆ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಇರುವಂತಹ ಫೇಸ್ಬುಕ್ ಗ್ರೂಪ್ಗಳಿಗೆ ಲಿಂಕ್ ಶೇರ್ ಮಾಡ್ತೇವೆ, ಪರಿಚಯದವರಿಗೆ ವಾಟ್ಸಪ್ ಗ್ರೂಪಲ್ಲಿ ಲಿಂಕ್ ಶೇರ್ ಮಾಡ್ತೇವೆ, ನೋಡಿ ಪ್ರೋತ್ಸಾಹಿಸಿ, ವಿಷಯ ತಿಳ್ಕೊಳ್ಳಿ ಅಂತ.
ಟ್ರೋಲ್ ಪೇಜ್ಗಳಲ್ಲಿ ಅದು ಲಿಂಕ್ ಶೇರ್ ಆಗಿದ ತಕ್ಷಣವೇ, ಅದು ವೈರಲ್ ಆಗಿದ ತಕ್ಷಣ ನಿನಗೆ ಬೆಂಕಿ ಇಟ್ಟಂಗೆ ಆಗ್ಬಿಡುತ್ತಲ್ಲಪ್ಪ. ಏನೆಲ್ಲ ಸ್ಟೋರಿಗಳನ್ನು ಹೇಳಿದ್ರಿ. ವಿದೇಶದಿಂದ ಫಂಡ್ ಬಂತು, ಅಲ್ ಜಜೀರನ್ನಲ್ಲಿ ಬಂದ್ಬಿಡ್ತು, ದುಬೈಯಿಂದ ಬಂತು, ವಿದೇಶದಿಂದ ಬಂತು, ಅಲ್ಲಿ ಬಂತು, ಇಲ್ಲಿ ಬಂತು ಅಂತ ಹೇಳಿದ್ರಲ್ಲ, ಯಾಕೆ ತನಿಖೆ ಆಗಲಿಲ್ವಾ?
ಇದೇ ಕಾವಿ ದಾರಿಗಳು ಹೋದ್ರಲ್ಲ, ದೆಹಲಿಗೆ ಹೋಗಿ ಅಮಿತ್ ಶಾನ ಭೇಟಿ ಮಾಡಿಕೊಂಡು ಅಲ್ಲಿ ಕೊಟ್ರಲ್ಲ, ತನಿಖೆ ಮಾಡಿ ತನಿಖೆ ಮಾಡಿ ಅಂತೇಳಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಲೆಟರ್ ಬರೆದ್ರಲ್ಲ, NIA ತನಿಖೆ ಮಾಡಿ, ED ತನಿಖೆ ಮಾಡಿ ಅಂದ್ರಲ್ಲ, ಯಾಕೆ? ಸಮೀರ್ನ ಖಾತೆಯಲ್ಲಿ ಟ್ರಾನ್ಸ್ಫರ್ ಆಗಿರೋದು, ಈ ಯಾರ್ಯಾರಿಗೆ ಟ್ರೋಲ್ ಪೇಜ್ಗಳು ಕೊಟ್ಟಿರುವಂಥದ್ದು. ಅರೇ ಕಿರಿಕೀರ್ತಿ, ಸ್ವಲ್ಪ ಯೋಚನೆ ಮಾಡ್ರಿ. ಕರ್ನಾಟಕದಲ್ಲಿ ಟ್ರೋಲ್ ಪೇಜ್ಗಳು ಎಷ್ಟಿದಾವ್ರಿ? ಇವತ್ತೆಲ್ಲ ಲೆಕ್ಕ ಹಾಕಿದ್ರೆ 100 ದಾಟಲ್ಲ. ಕರ್ನಾಟಕದಲ್ಲಿರುವಂಥ ಯೂಟ್ಯೂಬ್ ಚಾನಲ್ಗಳು ಎಷ್ಟಿದಾವ್ರಿ? ಇವತ್ತೆಲ್ಲ ಲೆಕ್ಕ ಹಾಕಿದ್ರೆ ಒಂದು 100-200 ದಾಟಕ್ಕಿಲ್ಲ. ಅದು ಆಕ್ಟಿವ್ ಆಗಿರುವಂಥವ್ರು ಕೆಲವೇ ಕೆಲವು, 30-40. ಇಂತಹ ಇಟ್ಕೊಂಡು 500-600 ಯೂಟ್ಯೂಬರ್ದು, ಅವ್ರು ಯಾರೋ ಅಜಿತ್ ಹನುಮಕ್ಕನವ್ರು ಹೇಳ್ತಿದ್ದ 5,000 ಯೂಟ್ಯೂಬರ್ಸು ಅಂತ. ಒಂದು ಚೂರ ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇರ್ಬೇಕ್ರಿ, ತಲೆಯಲ್ಲಿ ಬುದ್ಧಿ ಇರಬೇಕು. ಒಬ್ಬ ಸಮೀರು, ನಿಮ್ಮಂತಹವರು, ನಿಮ್ಮಂತಹ ಪತ್ರಕರ್ತರು ಆ ಹೆಣ್ಣುಮಗಳಿಗೆ ಅನ್ಯಾಯ ಆಗಿದೆ, ಅದರ ಬಗ್ಗೆ ಹೊರಗಡೆ ತರಬೇಕು, ನ್ಯಾಯ ಕೊಡಿಸ್ಬೇಕು ಅಂತೇಳಿ ನೀವು ಕೈ ಚೆಲ್ಲಿದ್ದಕ್ಕೆ ಸಮೀರ್ ಅಂತವರು ಬಂದು ಅವರದೇ ರೀತಿಯಲ್ಲಿ ವಿಡಿಯೋ ಮಾಡಿ, AI ನಾನು ಬಳಸ್ಕೊಂಡು ವಿಡಿಯೋ ಮಾಡಿ ಹಾಕಿದ್ದಾರೆ. ಸಮೀರ್
ಹೇಳದ್ನಲ್ಲಪ್ಪ,
8,000 ರೂಪಾಯಿ ಇದ್ದರೆ ಸಾಕು ಒಂದು ವಿಡಿಯೋ ತಯಾರು ಮಾಡೋದಕ್ಕೆ, AI ಟೂಲ್ಗಳನ್ನು ನಾವು ಇದು ಮಾಡಿಕೊಂಡ್ರೆ ಸಾಕು ಅಂತ. 8,000 ರೂಪಾಯಿಗೆ ಒಂದು ವಿಡಿಯೋ ತಯಾರು ಮಾಡ್ಬೋದು ಅಂತೇಳಿ ಸಮೀರ್ ಹೇಳ್ತಾನೆ ಕಾರ್ನಲ್ಲಿ ಕೂತ್ಕೊಂಡು. ಸಮೀರ್ ಹೇಳ್ತಾನೆ. ಆ ರಿಪಬ್ಲಿಕ್ ಕನ್ನಡದಂತಹ ವೇದಿಕೆ ಮೇಲೆ ನಿಂತ್ಕೊಂಡ್ಬಿಟ್ರೆ ಏನು ಸ್ಟೈಲು, ಏನು ಸ್ಟೈಲು. ಫಸ್ಟು ನಾನು ಏನು, ನೀ ಏನು, ನಾನು ಯಾವ ರೀತಿ ಇದ್ದೀನಿ, ನಾನು ಯಾವ ರೀತಿ ನಡೀತಾ ಇದ್ದೀನಿ, ನನ್ನ ಜೀವನ ಏನು, ನನ್ನ ಜನ ಯಾವ ರೀತಿ ಚೀಮಾರಿ ಆಗ್ತಾ ಇದ್ದಾರೆ ತಿಳ್ಕೊಳ್ಬೇಕಲ್ಲ. ಕಿರಿಕೀರ್ತಿ ತಿಳ್ಕೊಳ್ಬೇಕಲ್ಲ. ಎಷ್ಟು ಜನ ನಿಮಗೆ ಚೀಮಾರಿ ಆಗ್ತಾ ಇದ್ದಾರೆ. ಹೆಣ್ಣು ಮಕ್ಕಳು ಚೀಮಾರಿ ಹಾಕಿದ್ರು, ಹಾಕಿದ್ರೆ ಹಾಕ್ಕೊಂಡೋಗ್ಲಿ, ನಾವು ಒರೆಸ್ಕೊಳ್ತೀವಿ. ಅದೆಲ್ಲ ಕಿರಿಕೀರ್ತಿ. ಸಮೀರ್ ಅಂತ ಹುಡುಗ ಇವತ್ತು ಅಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಅವ್ರು ಹೇಳಿರುವಂಥದ್ದು. ಸಮೀರ್ ಹೇಳಿರುವುದು ಚಿನ್ನಯ್ಯ ಹೇಳಿರುವಂಥ ಸ್ಟೋರಿಗಳನ್ನೇ, ಚಿನ್ನಯ್ಯ ವಿಡಿಯೋಗಳಲ್ಲಿ ಹೇಳಿರುವಂಥದ್ದು ಸೇಮ್ ಸ್ಟೋರಿಗಳನ್ನೇ. ನಿಮಗೆ ಯಾರನ್ನೋ ಕಾಪಾಡೋದಕ್ಕೋಸ್ಕರವಾಗಿ, ಯಾರನ್ನೋ ಓಲೈಸೋದಕ್ಕೋಸ್ಕರವಾಗಿ, ನೀವು ಏನಕ್ಕೋ ಜೀವನ ಮಾಡೋದಕ್ಕೋಸ್ಕರವಾಗಿ, ಯಾತಕ್ಕೋಸ್ಕರವಾಗಿ ಈ ರೀತಿ ಜನರ ದಾರಿ ತಪ್ಪಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ಜನ ನಿಮ್ಮನ್ನು ಯಾರನ್ನೂ ನಂಬೋದಿಲ್ಲ, ನೀವು ಯಾರೂ ನಂಬೋದಿಲ್ಲ. ಆ ಫ್ರೀಡಮ್ ಪಾರ್ಕಲ್ಲಿ ಧರ್ಮ ಸಂರಕ್ಷಣಾ ಸಭೆ ಮಾಡಿದ್ರಲ್ಲ, ವೇದಿಕೆ ಮೇಲೆ ಇದ್ರಲ್ಲ ನೀವೆಲ್ಲನೂ ಪತ್ರಕರ್ತರು ಪತ್ರಕರ್ತರು ಅಂತೇಳಿ. ಪತ್ರಕರ್ತರಾಗಿ ಮಾಡಿದ ಕೆಲಸ ಏನ್ರಿ? ಪತ್ರಿಕೋದ್ಯಮಕ್ಕೆ ಮಾಡಿದಂತಹ ಅಪಮಾನ ಮಾಡಿದ್ರಲ್ಲ ನೀವು. ಪತ್ರಕರ್ತರು ಒನ್ ಸೈಡೆಡ್ ಆಗಿ ಕೇಸರಿ ಹಾಕ್ಕೊಂಡು ನೀವು ಮಾಡಿದ್ರಲ್ಲ, ಪತ್ರಿಕೋದ್ಯಮಕ್ಕೆ ಮಾಡಿದ್ದಂಥ ಅಪಚಾರ ಅಲ್ವೇನ್ರಿ ಅದು? ಯಾವನು ಹೇಳೋನು ಕೇಳೋನು ಯಾವನು ಇಲ್ವಾ ನಿಮಗೆ? ಯಾವನು ಇಲ್ವಾ ನಿಮಗೆ? ಯಾರನ್ನ ರಕ್ಷಣೆ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ?
ಮನುಷ್ಯ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕು ಕಿರಿಕೀರ್ತಿ, ಏನಾದರೂ ಒಂದು ಸಾಧನೆ ಮಾಡಬೇಕು. ನಿಮ್ಮ ಸ್ಟೋರಿಗಳನ್ನು ಹುಚ್ಚ ವೆಂಕಟಿಂದ ಪ್ರಾರಂಭ ಮಾಡ್ಕೊಂಡು, ಸಮಯದಲ್ಲಿ ಹುಚ್ಚ ವೆಂಕಟ್ ಹಿಡ್ಕೊಂಡು ಅವನು ಟ್ರೋಲ್ ಮಾಡ್ಕೊಂಡು ಅದು ಯಾವುದೋ ಕಾವಿ ಏನೋ ಇವತ್ತು ಹಿಂದೂ ಧರ್ಮ ಹಿಂದೂ ಧರ್ಮ ಹಿಂದೂ ಧರ್ಮ ಅಂತೀಯಲ್ಲ, ಇದೇ ಸಮಯದಲ್ಲಿ ಒಂದು ಸ್ಟೋರಿ ಮಾಡಿದ್ದಲ್ಲಪ್ಪ, ಕಾವಿ ಬಟ್ಟೆ ಹಾಕ್ಕೊಂಡು ಟ್ರೋಲ್ ಮಾಡ್ದಲ್ಲ ಕಾವಿದಾರಿಗಳಿಗೆ, ಮರ್ತು ಬಿಟ್ಟೇನ? ಹಿಂದೂ ಧರ್ಮದ ಬಗ್ಗೆ ಮಾತನಾಡ್ತಾ ಇದೆಯಲ್ಲ, ಕಾವಿ ಬಟ್ಟೆ ಹಾಕ್ಕೊಂಡು ಕಾವಿ ಸ್ವಾಮಿನ ಕೋಳಿ ಸ್ವಾಮಿನ ಅನ್ಕೊಂಡು ಟ್ರೋಲ್ ಮಾಡ್ದಲ್ಲಪ್ಪ, ಮರ್ತ್ಬಿಟ್ಟ? ಅದಾದ ಮೇಲೆ ಇನ್ನೊಂದು ಚಾನಲ್ಗೆ ಹೋಗಿ ಇನ್ನೊಂದು ಚಾನಲ್ಗೆ ಹೋಗಿ ಕೊನೆಗೆ ಯೂಟ್ಯೂಬರ್ಗೆ ಟ್ರೈನಿಂಗ್ ಕೊಡ್ತೀನಿ ಅಂತೇಳಿ, ಕನ್ನಡದ ಹೋರಾಟ ಮಾಡ್ತೀನಿ ಅಂತೇಳಿ, ಬಿಗ್ ಬಾಸ್ಗೆ ಹೋಗಿ ಸಿನಿಮಾ ಮಾಡ್ತೀನಿ, ಹೀರೋ ಆಗ್ತೀನಿ ಅಂತೇಳಿ ಕೊನೆಗೆ BTVಗೆ ಬಂದು ಅಲ್ಲಿಂದ ಹೊರಗಡೆ ಹಾಕಿಸ್ಕೊಂಡು, ಯಾವುದೋ ಇನ್ನೊಂದು ಯೂಟ್ಯೂಬಿಗೆ ಬಂದು ಅಲ್ಲಿಂದ ಹೊರಗಡೆ ಹಾಕಿಸ್ಕೊಂಡು, ಸ್ವಂತಹ ಏನೋ ನಿರಂಜನ್ ನಾವೇನೋ ಮಾಡ್ತೀವಿ ಅಂತೇಳಿ ಅಲ್ಲೇ ಮಂತ್ರಾಲಯಕ್ಕೆ ಹೋಗಿ ಒಂದು ಸ್ಟೋರಿ ಹಾಕಿ ಅದನ್ನು ಮಾಡಿದೆ. ಕೊನೆಗೆ ವೈಯಕ್ತಿಕವಾಗಿ ಏನೆಲ್ಲ ಸ್ಟೋರಿಗಳನ್ನು ಮಾಡ್ಕೊಂಡು ಹತ್ತು ಸುರಿದು ಕರೆದು ವಿಡಿಯೋಗಳನ್ನು ಹಾಕೊಂಡು ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಟುಬಿಡು ಅಂತೇಳಿ ಏನೆಲ್ಲ ಮಾಡಿ ಈಗ ಹೊಸ ಚಾಪ್ಟರ್ ತಗೊಂಡಿದ್ದೀಯ, ಹೊಸ ಚಾಪ್ಟರ್ ತಗೊಂಡಿದ್ದೀಯ. ಸೌಜನ್ಯ ತಾಯಿ ಎಲ್ಲರನ್ನೂ ಕರ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಂತೆ. ಯಾಕೆ SITಗೆ ಕೊಟ್ಟರೆ ತನಿಖೆ ಆಗಲ್ಲ ಅನ್ನುತ್ತಾ? ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಟ್ರೆ ಸುಪ್ರೀಂ ಕೋರ್ಟ್ ಬಂದು ತನಿಖೆ ಮಾಡುತ್ತಾ? SITಗೆ ಕೊಟ್ಟಿದ್ದೀವಲ್ಲ ತನಿಖೆ ಮಾಡಿ ಅಂತ, ಯಾಕೆ ಮಾಡಲ್ಲ? SITಗೆ ತನಿಖೆ ಮಾಡಿ ಅಂತ ಕೊಟ್ಟಿದ್ದೀವಲ್ಲ, ಮನವಿ ಕೊಟ್ಟಿದ್ದೀವಿ, ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ವಿ, ಎಲ್ಲನೂ ಕೊಟ್ಟಿದ್ದೀವಲ್ಲ. ಕುಸುಮಾವತಿಯವರು ಚಿನ್ನಯ್ಯನ ಹೇಳಿಕೆಯ ಪ್ರಕಾರ ಕೊಟ್ಟಿದ್ದಾರಲ್ಲ. ಈ ಸಾಕ್ಷಿಗಳನ್ನು ಏನೋ ಮುಸ್ಕಾಕೊಂಡು ಬರಬೇಕು ಅಂತೇಳಿ ಕಾಮಿಡಿ ಮಾಡ್ದಲ್ಲಪ್ಪ ಮಂಡ್ಯದ ಹೆಣ್ಣು ಮಗಳಿಗೆ. ನೀನೊಬ್ಬ ಹಿಂದೂ, ಒಬ್ಬ ಹೆಣ್ಣು ಮಗಳಿಗೆ ಏನೋ ವಿಟ್ನೆಸ್ ಪ್ರೊಟೆಕ್ಷನ್ ಅಂತ ಹೇಳ್ಕೊಂಡು ಬಂದಲ್ಲ, ಆ ಹೆಣ್ಣು ಮಗಳು SITಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳಲ್ಲ, SIT ತನಿಖೆ ಮಾಡಲಿ. ನಿಮ್ಮ ಉದ್ದೇಶ ಏನು ಗೊತ್ತಾ? ಸುಪ್ರೀಂ ಕೋರ್ಟ್ ಹೋಗಬೇಕು, ಟೈಮ್ ಪಾಸ್ ಆಗಬೇಕು, ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಬೇಕು, ನೀವು ಅಲ್ಲೇ ಹೋಗಿ ಅಂತ ರಿಜೆಕ್ಟ್ ಮಾಡಬೇಕು, ಆವಾಗ ನಿಮಗೆ ಖುಷಿ ಆಗುತ್ತೆ. ಒಟ್ಟಿನಲ್ಲಿ ಆ ಹೆಣ್ಣು ಮಗಳಿಗೆ ಯಾರಿಗೂ ನ್ಯಾಯ ಸಿಗಬಾರ್ದು, ನ್ಯಾಯ ಸಿಗಬಾರ್ದು. ಬರೀ ಸೌಜನ್ಯ ಪ್ರಕರಣ ಒಂದಿಟ್ಕೊಂಡು ಎಳೆದಾಡ್ತಾ ಇದ್ದೀರಲ್ಲ, ಇಷ್ಟೊಂದು ಪ್ರಕರಣಗಳಾಗಿದೆಯಲ್ಲ, ಯಾತಕ್ಕೆ ಮಾತಾಡ್ತಾ ಇಲ್ಲ ಕಿರಿಕ್ ಕೀರ್ತಿ? ನಿಮ್ಮ ಜೊತೆಲಿ ಅವರು ಆ ಮನುಷ್ಯ ಒಬ್ಬ ವಸಂತ ಗಿಳಿಯಾರು. ವಿಚಾರ ಮಾಡಿ ಕಿರಿಕ್ ಕೀರ್ತಿ, ಒಬ್ಬ ಮನುಷ್ಯ ಅಂತ ಹುಟ್ಟದ ಮೇಲೆ ಏನಾದರೂ ಒಂದು ಸಾಧನೆ ಮಾಡಿ ಹೋಗಬೇಕು. ಈ ಥರ ಲೂಸ್ ಟಾಕ್ ಲೂಸ್ ಟಾಕ್ ಮಾತಾಡ್ಕೊಂಡು, ಈ ಥರ ಕಾಮಿಡಿ ಪೀಸ್ಗಳು ಹಾಕ್ಕೊಂಡು ಈ ಥರ ಮಾತಾಡ್ಲಿಕ್ಕೆ ಹೋಗಬಾರ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ,
ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.